ಅಲ್ಲ ಕಣ್ ಮಗ, ಹುಷಾರಾಗಿ ನೋಡ್ಕೋಬೇಕಲ್ವ ಮಗಿನ? ಎಲ್ಲಿಗೆ ಓದೋದು ಮಗ? ಏನು ಖಾಲಿ ತಂದು ನಡ್ಕೊಂಡು ಹೋಗಕ್ಕೆ ಯಾರು ಬಂದ್ಗಿಂದಿದ್ರು? ಯಾರು ಇಲ್ಲ ಕಣತೆ, ಯಾರು ಬಂದಿದ್ದಿಲ್ಲ. ಅಷ್ಟು ಗಂಟ್ಲು ಅಲ್ಲೇ ಕುಂತಿದ್ದೆ ಮಗಿನ ಆಟ ಆಡ್ಸ್ಕೊಂಡು. ಒಳಗೆ ಹೋಗ್ಬಿಟ್ಟು ಬರೋ ಕಿತ್ತಿತ್ತಿಲ್ಲ ಮಗ. ಸುಮ್ಕಿರು. ಅಲ್ಲ ಸರಿ, ಅದೇ ನಡಿಯ ಮಗುವ ನಡ್ಕೊಂಡೆ ತಗರ್ ಹೊಂಟೋಗೋದೇನಕ್ಕೆ? ಹೊಸ ಮಗ ಎಲ್ಲಿ ಓದೋದವ, ಎಲ್ಲಿ ಓಡೋದದು? ಅಯ್ಯೋ ಶಿವನಕಂತ ಹೋಗತ್ತಾಗೆ. ನೀನು ಮಗಿನ ನೋಡ್ಕೊಳ್ದಾನೆ ಬಿಟ್ಟು ನೀನು ಕಾಣೆ ಕಣವ. ತೂ ನಮ್ಗಂತೂ ಸುದ್ದಿ ಬಂದ ತಕ್ಷಣ ಒಸಿ ಬೇಜಾರಾಗ್ಲಿಲ್ಲ ಕಣವ ಅತ್ತಾಗೆ. ಅಯ್ಯೋ ನನಗಂತೂ ನೆಮ್ಮದಿನೇ ಇಲ್ಲಕ್ಕ, ಸುಮ್ಕಿರಿ ಅತ್ತಾಗೆ. ನಮಗೆ ಏನು ಮಾಡಿರಿ ಬಿತ್ತಮ್ಮ? ಸುಮ್ಕಿರಿ ಈಗ ನೀವು ಒಳ್ಳೋದು ಬೇಡ. ನೀವು ನೋಡ್ಕೋಬೇಕಾಗಿತ್ತು. ನಾವು ಏನಂದ ಅವತ್ತೇ ಕಳಿಸಿ ನೀವು, ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಅಂತ ಅಂದ್ರು ನಮ್ಮ ನಮ್ಮ ಮಾತ ಕೇಳಿವಲ್ಲ ನೀವು. ಹಾಂ, ಕಳ್ಸೋಕಾಯ್ತಿತ್ತಿಲ್ವ ನೀವು? ಕಳ್ಸಿರಾಯ್ತಿತ್ತಿಲ್ವ ಹೇಳಿ? ಇವೆಲ್ಲ ತಲೆ ಮೇಲೆ ತಂದು ಮಡಿಕಂದ್ರಲ್ಲ ನೀವು. ಕಳ್ಸಿದ್ರೆ ನಾವು ಅಚ್ಚುಕಟ್ಟಾಗಿ ಅಲ್ಲಿ ನೋಡ್ಕೊತಿತ್ತಿಲ್ವಾ? ನೀವು ಒಂದೇ ಸಮ ಮನೆ ತವಿರಕ್ಕಾಕಿಲ್ಲ, ಹೊಲ್ತ ಕಿಲ್ತ ಕಡ್ದೋಗ್ಬೇಕು. ಬೇಡ ಕಣ್ ಬಿತ್ತಮ್ಮ, ಕಳಿಸ್ಕೊಡಿ ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ನೀವು ಕಳಿಸ್ತಾರೆ ನೀವು. ಅಯ್ಯೋ ಬಿತ್ತಮ್ಮ ಸುಮ್ಮನೆ ರೀ. ಅವಳು ಲಕ್ಷ್ಮೀ ಪಾಪ ನೀವೇ ಮಾಡಿದಿರಿ, ತಿರ್ಗಾ ಇವಳು ನಾವು ಬಿಟ್ರೆ ಚಂದವ ಅಂತ ಅನ್ಕೊಂಡಕನ್ ಬಿತ್ತಮ್ಮ. ಹಿಂಗೆಲ್ಲ ಆಯ್ತದೆ ಅಂದ್ರೆ ತಗೆ ಕಳ್ಸೋದು ನಾನು. ಇವಳಿಗೆ ಬೊಗಳು ಬಡ್ಕಂಡೆ ಹೋಗವತ್ತ ಕಾಪಾಟಿ ಹಿಂಸೆ ಮಾಡ್ತಾರೆ. ಇದು ಬಿಟ್ಟು ಬರೋಗು ಒಂದು ಒಂದು ಐದು ತಿಂಗಳೇ ಮಾಡಿಸ್ಕೊಬರೋಗ ಮಗ ಅಂತ ಹೇಳ್ದೆ. ನನ್ನ ಮಾತು ಕೇಳಲಿಲ್ಲ. ನಾನು ಒಯ್ಕಿಲ್ಲ ಒಯ್ಕಿಲ್ಲ ಅಂದ್ಲು. ಇವತ್ತು ಮಗಿನ ಕೇಳಿ ಮಾಡ್ಬಿಟ್ಟು ಕುಂತವಳೆ. ಸುಮ್ಮನಿರಿ ಈಗ, ಎಷ್ಟು ಹತ್ರ ಅಷ್ಟೇ ತಾಯಿ ಪುಟಿ ಸುಮ್ಕಿರವ ನೀವು ಸುಮ್ಕಿರಿ ಬಿತ್ತಿವ. ಅಳದ್ ಗಿಳದ್ ಬಿಟ್ಬಿಟ್ಟು ಸುಮ್ಕಿರಿ. ನೋಡದ ಹೋಗಾರಲ್ಲ ಗುಂಡಣ್ಣುವೆ ಸೋಮಪ್ಪನುವೆ ನೋಡ ಸುಮ್ಕಿರಿ. ಎಲ್ಲೂ ಹೋದ ಸರಿ ನೋಡ್ಕೊಂಡು ಹೋಗೋ ಮಗುವ ಹತ್ತಿನಾಗಿತ್ತಾಗ ತಪ್ಪಿಸ್ಕೊಬಿಟ್ಟದ ಏನಕ್ಕೆ? ಅಯ್ಯೋ ಕಾಣೆ ಕಣವತ್ತಾಗೆ ಭಾಳ ಬೇಜಾರಾಯ್ತದ ನೆನ್ಸ್ಕೊಂಡ್ರೆ. ನೋಡ ಸುಮ್ಕಿರಿ, ಆ ಭಗವಂತ ಮಾಡ್ದಂಗೆ ಆಯ್ತದೆ. ಅಳದ್ ನಿನ್ಸಿರಿ ಈಗ ನೀವು, ಅಳದ್ ನಿನ್ಸಿ. ಸುಮ್ಮನೆ ಹತ್ರ ಏನು ಪ್ರಯತ್ನ ಕೂತ್ಕೊಂಡು ನೀವು ಹೇಳಿದ ಮಾತ ಒಂದು ಮಾತು ಕೇಳಿಲ್ಲ ನೀವು. ಸುಮ್ಮನೆ ಇರ್ಸಿ ಬೇಡ ಕತೆ. ಅಯ್ಯೋ ಇರ್ಲಿ, ನಮ್ಮ ಮನೇಲಿ ನಾವು ನೋಡ್ಕೊತೀವಿ ಅಂತ ನನ್ನ ತಂಗಿ ಎಷ್ಟು ಹೇಳಿದ್ಲು, ಹೇಳ್ನಿಲ್ವವ? ಆ ಪಾಟಿ ಹಿಂಸೆ ಮಾಡಿದ್ರು ಮಾತಾ ಕೇಳಿವಲ್ಲ ನೀವು. ಸುಮ್ಮನಿರಕತ್ತಾಗೆ ಅವ್ರಿಗೇನು ಗೊತ್ತಿತ್ತು ಹಿಂಗೆ ಆಯ್ತದೆ ಅಂತ ಯಾರು ಗೊತ್ತಿತ್ತು ಸುಮ್ಕಿರತ್ತಾಗೆ. ಅಲ್ಲ ಇವು ಮಗ ನಿನ್ ಗಂಡ ಗಿಂಡ ಬಂದಿದ್ನಾ? ಇಲ್ಲ ಬಂದಿದ್ದಿಲ್ಲ. ನನ್ನ ಹಾಟ್ ಕಳೆ ಯಾಕೆ ಬಂದನ್ ಬಿಕ್ತೇಮ? ಅವನು ಯಾಕೆ ಬಂದನ ಅವನು? ಅವ್ನ ಬಾಯ್ ಮುಣ್ಣಕ ನನ್ನ ಮಗ ಸರಿಯಾಗಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗಿಲ್ಲ. ಅವ್ನು ಯಾಕೆ ಬಂದನ ಅವನು? ಯಾವ ಮಕ ಹೊತ್ಕೊ ಬಂದನು? ಬಂದಿಲ್ಲಕಂತ ಆಕೆ ಅವನು. ಏ ಅಲ್ಗೆ ಹೋಗಿದ್ದಂತೆ ನಮ್ಮ ಊರಿಗೆ ಅಂತ ಹೇಳಿ ಬನ್ನಿ ಕರ್ಕ ನನ್ನ ನಮ್ಮನ್ನ ಬುಂಡಮ್ಮನು ದೊಡ್ಡ ಬುಂಡಮ್ಮನು ಕರ್ಕೊಂಡು ಹೋಗ್ತೀನಿ ಅನ್ಕೊಂಡು ಬಂದಿದ್ದಂತೆ. ಲಕ್ಷ್ಮಿ ಚಂದಾಗಿ ಉಗ್ದಿ ಉಪ್ಪಾಕಿ ಕಳ್ಸಿದಳಂತೆ. ಆವತ್ತಿಂದನೇ ಇಲ್ಲ, ಇವತ್ತು ಬಂದಿದ್ಯಲ್ಲ, ಯಾಕೆ ಬಂದಿದೀಯ, ನಿನ್ ಮಾನ ಮರೋದಿಲ್ವಾ, ಹಂಗೆ ಹಿಂಗೆ ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡಿ ಚಂದಾಗಿ ಬೋತ್ ಕಳ್ಸದ್ಲಂತೆ. ಮುದ್ಲಕ್ಷ್ಮಿ ಮನೆ ತಕ ಹೋಗಿದ್ದಂತೆ ಕನಕ, ಸೋಮಪ್ಪ ಇದ್ದದ ಅಂತ ಕೇಳ್ಕೊಂಡು. ಓಹೋ ಅಲ್ಲೂ ಹೋಗಿದ್ನಂತ. ಹ್ಞೂ ಏನಲ್ಲಂತೆ, ಯಾರಿದ್ರಂತೆ? ಸೋಮಪ್ಪ ಇತ್ತಿತ್ತಿಲ್ವಂತೆ, ಯಾರು ಹೂವಿತ್ತಂತೆ. ಅವ್ರು ಅವನು ಮುದ್ಲಕ್ಷ್ಮಿ ಸರಿಯಾಗಿ ಇಳ್ಸರಂತಲ್ಲ, ಚಂದಾಗಿ ಇಳಿಸಿ ಮರುವದಿಯ ಕಳ್ಸರಂತೆ. ಉಗ್ದಿ ಉಪ್ಪಾಕಿ ಮಾನ ಮರುವುದಿಲ್ಲ ನಿನಗೆ ಬಂದಿದ್ದಿಲ್ಲ, ಯಾವ ಮಕ ಹೊತ್ಕೊ ಬಂದಿದ್ದಿ? ಆ ಬೆಣ್ಗಿಂಗ್ ಮೋಸ ಅನ್ಯಾಯ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದೆ ನೀನು ಲೋಪ ನನ್ನ ಮಗನೇ ಅಂತ ಚಂದಾಗಿ ಮುದ್ಲಕ್ಷ್ಮಿನೇ ತೊಳೆದ್ಲಂತೆ ಚೆನ್ನಾಗಿ. ಅದಕ್ಕೆ ಹೇಳ್ತಲ್ಲ, ಓಸಿ ಹೋಗಿನಿಲ್ಲ ಕನತ್ಕೆ ಅವಳು ಚಂದಾಗಿ ಹೋಗಿದ್ಲು. ಆ ಬೆಣ್ಗೆ ಹಿಂಗೆ ಅನ್ಯಾಯ ಮೋಸ ಮಾಡಿದ್ರಲ್ಲ ನಿಮ್ಗೆ ಉದ್ಧಾರ ಆದಿರ ಹಂಗೆ ಹಿಂಗೆ ಅನ್ಬಿಟ್ಟು ಚಂದಾಗಿ ಹೋಗಿದ್ಲಂತೆ. ಏ ಅವ್ನ್ ಬಂದು ಒತ್ ಕಿತ್ಕೊ ಹೊಂಟೋದ್ನ? ಇಲ್ಲ ಯಾರು ಇತ್ತಿತ್ತಿಲ್ಲ, ಯಾರು ಬರ್ಲಿಲ್ಲ. ಅಂದಿನೇ ಸುಮ್ ಕುತ್ಕೊಂಡು ನೀನು ಒಳಗಿದ್ದಾಗ. ಏ ಬಂದಿದ್ರು ಒಂಚೂರು ಸದ್ದು ಸುಳಿ ಇಲ್ದನಾರು ಅದದ ಚುಟುಕ್ ಪಟಕ್ ಅನ್ನೋದಾರು ಆಯ್ಕಿಲ್ವಾ? ಸುಮ್ಮನೆ ಬಂದು ಹಂಗೆ ಮನೆ ಒಳಗೆ ಬಂದು ಹೊತ್ಕೊಂಡು ಹೋಗೋದಂದ್ರ ಸುಲಭವ? ಅಷ್ಟು ಧೈರ್ಯವಾಗಿ ಬಂದ್ಬಿಟ್ಟ ಅವನು. ಏನೇ ಆದ್ರೂ ಏನೋ ಭಗವಂತನಿಗೆ ಗೊತ್ತು ಕನಕ. ಪಾಪ ನನಗಂತೂ ಹೊಸಿ ಹೊಟ್ಟೆ ಉರಿತಿಲ್ಲ ಏನು ಮಗ ಹೊಸಿ ಚೆನ್ನಾಗಿತ್ತಕ.
ಕಳ್ಳ ಬಕ್ಕಳಂಗೆ ಆಯ್ತದೆ ನೆನ್ಸ್ಕೊಂಡ್ರೆ ಮುಗಿನ. ಅಯ್ಯೋ ಚಿಂದಂತ ಮಗಿನ ಇವರು ಅನ್ಯಾಯವಾಗಿ ಕಳ್ದ್ಬಿಟ್ರಲ್ಲವ ಮಗಿನ. ಏನು ನಗುದ್ರೆ ಅಯ್ಯೋ ಈ ಕಣ್ಣು ಮುಂದೆನೆ ಬರ್ತದೆ ಮಗ. ಅಯ್ಯೋ ಏನೇನು ಗೊಜ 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 ಅಂತ ಒಸಿ ಎಲ್ಲ ಕಣ್ಬಿಕ್ತೆ ಅಮ್ಮ, ಒಸಿ ಎಲ್ಲ ಏನು ಗೊಜ ಗುಡ್ತಿತ್ತು, ಏನೇನು ಗೊಜ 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 ಅಂತ ಮಾತಾಡೋದು. ನೆನೆ ಬೆಳಿಗ್ಗೆ ವಾತಕ್ ಹೋಗ್ಬೇಕಾರೆ ಎಲ್ಲ ಹೋಗ್ಬೇಡಿ ಅಂದಂಗೆ ಹೇಳ್ತಿತ್ತು. ಏನು ತಾನೇ ತನ್ನೊಟ್ಟು ತಾನೇ ಮಾತಾಡ್ಸೋದು, ಒಸಿ ಮಾತಾಡ್ಸ್ನಿಲ್ಲ. ಗೊಜ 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 ಅನ್ಕೊಂಡು ಒಸಿ ಇದು ಮಾಡಲಿಲ್ಲ. ನನಗಂತೂ ಸುಮ್ಕಿತ್ ನೆನ್ಸ್ಕೊಂಡ್ರೆ ಹಾಳ ಜನ್ಮ ಯಾಕಿದ್ದದು, ಹೋಗಿ ಒಳೆಯ ಬಾವಿಯ ನೋಡ್ಕೊಬಿಡೋಣ ಅನ್ಸ್ಬಿಟ್ಟದೆ ಕಣ್ಬಿಕ್ತೇಮ. ಒಸಿ ಎಲ್ಲ ಕಣ್ಬಿಕ್ತೇಮ, ಒಸಿ ಆಸೆಗಿತ್ತಿತ್ತಿಲ್ಲ. ಏನು ಅಷ್ಟೊಂದು ಆಸೆಗಿತ್ತು ಮಗ. ಬೀಗರು ಇವ್ಳು ಕೊಟ್ಟು ಮಾತನೇ ಆಡ್ತಿತ್ತಿಲ್ಲ, ಎಲ್ಲ ಹಿಂಗೆ ಮಾಡ್ಬಿಟ್ಟ ಬಿಟ್ಟ ಮಗ ಹುಟ್ಟುತ್ತಾವಿಂದ ಮಾತಾಡ್ತಿದ್ರು, ಮಗ ಹುಟ್ಟುತ್ತಾವಿಂದ ಮಾತಾಡ್ತಿದ್ರು. ಈಗ ಜಗ್ಲಿ ಮೇಲೆ ಚಾಪೆ ಹಾಕೊಂಡು ಮೂಲೆ ಹಿಡ್ಕೊಬಿಟ್ರು. ಸುಮ್ಮನೀರೀಗ ಸುಮ್ಕಿರಿ ಬಿತ್ತೆ, ಅಳ್ಬೇಡಿ ನೀವು, ಅಳ್ಬೇಡಿ ಸುಮ್ಕಿರಿ. ಈಗ ನೀವತ್ತು ಇವಳು ಅಳ್ತ್ಕೊಂಡು ನಿಂತ್ಕೊಂಡ್ರೆ ಚಂದ ಹೊಸಿ ಬಿಸಿ ಬಾಂತಿ. ಸುಮ್ಕಿರಿ, ನಿಮ್ಗೆ ಗೊತ್ತಾಗಿಲ್ಲ ನಿಮಗೆ, ಅಳೋದು ಬೇಡ ಮಗ ಪುಟಿ, ಸುಮ್ಕಿರು, ಒಳ್ಳೇದಾಯ್ತದೆ, ಸಿಗ್ತದೆ ಸುಮ್ಕಿರು, ಸಿಗ್ತದೆ ಸುಮ್ಕಿರವ, ಒಂದು ಒಳ್ಳೇದಾಯ್ತದೆ ಅಂತಾನೆ ಅನ್ಕೋಬೇಕು ಈಗ ನಾವು. ಸುಮ್ಕಿರೀಗ ಬಿತ್ತೇಮ, ನೀವು ಅಳ್ಬೇಡಿ ಇಲ್ಲಿ ಕುತ್ಕೊಂಡು, ನೀವು ನೀವು ಹತ್ಕೊಂಡು ಹತ್ಕೊಂಡು ಅವಳಿಗೂ ನೀವು ಬೇಜಾರು ಮಾಡಬೇಡಿ ನೀವು, ಸುಮ್ಕಿರಿ. ಕೇಳ್ದ ತಕ್ಷಣ ಜೀವನೇ ಓದಂಗಾಯ್ತು ಕಣವ, ಕೇಳ್ದ ತಕ್ಷಣ ಜೀವನೇ ಓದಂಗಾಯ್ತು ಕತ್ ಹೋಗೋತ್ತಾಗೆ. ಅಲ್ಲ ಮುಗಿನ ಚಿನ್ನಂತ ಮುಗಿನ ಕಳ್ಕೊಂಡು ಕುಂತಿದ್ದೀರಲ್ಲವ, ಅಯ್ಯೋ ಪುಣ್ಯಾತ್ ಕಿತ್ತಿರಕಂತ ಹೋಗಬತ್ತಾಗೆ. ಏನು ಹಣೆ ಬರ್ದಲ್ಲಿ ತಂದಿದ್ದಳು ಆಳ್ಗರಿ ಮುಂಡೆ ಇದ್ದರದ್ರ ಮುಂಡೆ ಹುಟ್ಟರಾರು ಆಗೋದು ಕಂದು ಬಿಕ್ತೇಮ್ಮ. ನನ್ನ ಹೊಟ್ಟೆಲಿ ಹುಟ್ಟಿ ನನ್ನ ಕೇಡು ಕೇಡು ನನಗೆ ನೆಮ್ಮದಿ ಇಲ್ದಾಗ ಮಾಡ್ಬಿಟ್ಲಲ್ಲ ಬಿಕ್ತೇಮ್ಮ. ಇವಳು ಹುಟ್ಟಿಲ್ಲ ಅಂದಿದ್ರು ಮಕ್ಳಿಲ್ಲ ಅಂತಿದ್ದೆ ನಾನು, ನನ್ನ ಮಗಳು ಇತ್ತಿತ್ತಿಲ್ವ, ನನ್ನ ಮಗಳ ಮೇಲೆ ಪ್ರೀತಿ ತೋರ್ಕೊಂಡಿರೋನು. ಹಾಳ ತೊಡಗಲಿ ಹುಟ್ಬಿಟ್ಟು ಇವತ್ತು ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಲು, ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಲು. ಅಯ್ಯ ಸುಮ್ ಕೂತ್ಕೊಳ್ಳಿ, ಈಗಲೇ ಹೇಳ್ತಾ ಕೂತದೆ ಬೆಣ್ಣೆ ತಿರ್ತಿರ್ಗ ನೀವು ಒಳ್ಳೆ ಮಾತಾಡಿರಿ ನೀವು ಮಾತಾ, ಅದಕ್ಕೆ ಹಂಗೆ ಮಾತಾಡಿರಿ ನೀವು? ಮಾತಾಡಿದ್ನೆ ಮಾತಾಡ್ಕೊಂಡು ಸುಮ್ ಕೂತ್ಕೊಳ್ಳಿ ನೀವೀಗ. ಅವಳು ಏನು ಮಾತಾಡು ಏನೋ ಇತ್ತು ಸುಮ್ಕಿರಿ. ಹಣೆ ಬರ್ದಲ್ಲಿ ಹಣೆ ಯಾರೋ ನಂಗೆ ಹಣೆ ಬರ್ದಲ್ಲಿ ಬರ್ದಿದ್ದು ಹಾಗೆ ಆಯ್ತದೆ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ, ಸುಮ್ಮನಿರೀಗ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರೀಗ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಅಯ್ಯೋ ಮಗಿ ನೆನ್ಸ್ಕೊಂಡ್ರೆ ನನಗೆ ಕಳ್ಳ ಬಕ್ಕಳಾಗ ಆಯ್ತದೆ ಕಣ್ಬೀಕ್ತಿ ಬಾವು. ಏನು ಉಣ್ಮೆ ಚಂದನಾಗೆ ಏನಾರು ಚೆನ್ನಾಗಿತ್ತಲ್ಲ ಮಗ, ಬಂದರೆಲ್ಲ ಏನಾರು ಅಯ್ಯೋ ಮಗವೇ ಚೆನ್ನಾಗದೆ, ಅಯ್ಯೋ ಮಗವೇ ಚೆನ್ನಾಗದೆ, ಮೂರು ತಿಂಗಳು ನಾಲ್ಕು ತಿಂಗಳು ಮಗಿನಂಗದಲ್ಲ, ಇಷ್ಟು ಅಪ್ಪು ಕುಟ್ಟದಲ್ಲ ಮಗ ಅಂತ ಕರ್ಪ್ಕೊಳ್ಳೋರು ಕಣವ, ಕರ್ಪ್ಕೊಳ್ಳೋರು. ಯಾವಳು ಕಣ್ ಬೀಳ್ತೋ ಕಾಣೆ ನನ್ನ ಮಗಿನ ಮ್ಯಾಕೆ. ಅಯ್ಯೋ ನೆನ್ಸ್ಕೊಂಡ್ರೆ ಹೊಸಿ ಬೇಜಾರಾಕಿಲ್ಲ ಕಣ್ ಬಿಕ್ತಿಯಮ್ಮ ನಿಜಕ್ಕೂ. ಆ ಮಗಿಗೆ ಏನಾರ ಆಗದ ನನಗಾಗ್ಬಿಟ್ಟ ಮಗಿನ ಗಾರೆ ಉಳ್ಕೊಬಿಟ್ಟಿದ್ರೆ ಆಯ್ತಿತ್ತಿಲ್ವ ಬಿಕ್ತಿಯಮ್ಮ. ನಾನು ಇದ್ದೇನು ಮಾಡ್ಬೇಕಾಗಿತ್ತು ನಾನು? ಮಾ ಸುಮ್ಕುದ್ಕ ನೀನು, ಇನ್ನು ನೀನು ಹತ್ರ ಅವೇನು ಅಳ್ತದೆ ಸುಮ್ಕಿರವ ನೀನು. ನೀನು ಅಂತೆ ಬುದ್ಧಿವಂತೆಯಾಗಿರೋ ಕಳಿಸ್ಬೇಕಾಗಿತ್ತು ಕಣಮ್ಮ, ಯಾಕಮ್ಮ ಹೋಗಿದೆ ನೀನು, ಯಾಕೆ ಹೋಗಿದೆ ನೀನು? ಏನು ಹೊಲ್ತಾವ ಏನು ಕೆಲಸ ನಿನ್ಗೆ, ಯಾಕೆ ಹೋಗ್ಬೇಕಾಗಿತ್ತು ನೀನು? ಮುಗಿನ್ಗಿಂತ ನಿನ್ಗೆ ಕೆಲಸ ಹೆಚ್ಚಾಗಿತ್ತ, ನೋಡ್ಕೋಬೇಕು ತಾನೆ ಅಚ್ಚುಕಟ್ಟಾಗಿ. ನಾವು ನೋಡ್ಕೊತೀವಿ ಅಂತ ನನ್ನ ತಂಗಿ ಎಲ್ಲ ಹಿಂಸೆ ಮಾಡಿಲ್ವಾ, ಕಳಿಸ್ಬೇಕಾಗಿತ್ತು ನೀನು. ಈಗ ಹತ್ರ ಏನಮ್ಮ ಪ್ರೇಮ ಕೈಲಿದ್ದಿದ್ದು ಮುತ್ತ ಎಸ್ಬಿಟ್ಟು ಈಗ ಹುಡ್ಕಾಡೋದು ಸಿಕ್ಕದ, ಸುಮ್ ಕೂತ್ಕೋ. ನೀನು ಸರಿಯಾಗಿದ್ದರೆ ಎಲ್ಲ ಸರಿಯಾಗಿರೋದು, ಸುಮ್ಮನೆ ನೀನು ಸುಮ್ಮನಿರಮ್ಮ. ನಿನಗೆ ಹತ್ತಿರ ಸುಮ್ಮನೆ ಅಳ್ಬೇಡ ನೀನು, ಸುಮ್ಮನಿರಿ. ಈಗ ಹತ್ತಿರ ಏನು ಪ್ರೇಮಕ್ಕೆ ಬಂದದು? ನೀವು ಒತ್ತಿ ಎತ್ತಿ ಅವಳು ಅಲ್ತಾಳ ನೋಡಿಲಿ, ನಂಜು ಮುಂಚೆ ಕಡಂಗಾಯ್ತು ಸುಮ್ಕಿರ ಪುಟಿ ನೀನು, ಅಳ್ಬೇಡ ಸುಮ್ಕಿರವ ನೀನು. ನೋಡಲಿ ಹತ್ರ ನಿನಗೆ ಹಸಿ ಬಿಸಿ ಬಾಂತಿ ಹತ್ಕೊಂಡು ನಿಂತ್ಕೊಂಡ್ರ ಅದ ತಲೆ ಹಿಡ್ಕೊಂಡ್ರ ಆಮೇಲಿಂದ ಸರಿ ಏಕೆ ಸುಮ್ ಕೂತ್ಕೋ.
ಸುಮ್ಕಿರವ ಬಿಗ್ತೇಮ, ಹೋಗಿ ಅದೇನು ನೋಡಗಿ, ಅದೇನು ದೇವರು ಒಳ್ಳೇದು ಮಾಡ್ತಾನೆ, ಉಡ್ಸಕ್ಕಾಯ್ತದೆ. ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಯತ್ನೆ ಮಾಡಬೇಡಿ. ಯಾವ ಮುಗಿನ ಆಯ್ತು ಗಟ್ಟಿಯಾಗಿದ್ದು ಅವ್ನ ಮಳ್ಳು ಸೇರ್ನೇಬೇಕು ಅನ್ನೋದಿದ್ರೆ ಯಾರಿಂದ ತಪ್ಸಕ್ಕಾಗಿಲ್ಲ, ಅದಾಗೆ ಆಯ್ತದೆ. ನೀವು ಸುಮ್ಮನಿರಿ, ನೀವು ಏನೂ ಆಯ್ಕಿಲ್ಲ, ಸುಮ್ಕಿರಿ ನೀವು, ಯತ್ನೆ ಮಾಡಬೇಡಿ ನೀವು. ನನಗೆ ನೆಮ್ಮದಿ ಅನ್ನೋದಿಲ್ಲ ಕದ್ಬಿಡಿ. ಈ ಮುಂಡೆ ಯಾವಾಗ ಹೊಟ್ಟೆಲ್ ಹುಟ್ಲೋ ನನ್ನ ನೆಮ್ಮದಿನೇ ಹಾಳು ಮಾಡ್ಬಿಟ್ಲು, ನೆಮ್ಮದಿ ಕಿತ್ಕೊಬಿಟ್ಲು ನನ್ನ. ಹಳ ತೊಡಗಾಲಿ ಈ ಮುಂಡೆಯಿಂದ ನಮಗೆ ನೆಮ್ಮದಿಲ್ದಾಗ ಆಗೋಯ್ತು. ನೋಡಲಿ, ನೀವು ಮಾತಾಡಿ ಮಾತಾಡಿ ಬೆಣ್ಗು ಏನು ಮಾಡ್ತಿರಲ್ಲ ನೀವು. ಸುಮ್ಕಿರಿ ಬಿತ್ತೇಮ, ಯಾಕೆ ಮಾತಾಡಿರಿ? ಸುಮ್ಮನಿರಿ ಆಯಿತು. ಯಾರು ಬೇಕು ಅಂತ ಅವಳೇನು ಬೇಡ ನನ್ನ ಮಗ ಅಂತಿದ್ಲ, ಒಂಬತ್ತು ತಿಂಗಳು ಎತ್ತು ಓತು ಸಾಕ್ಬಿಟ್ಟು ಈಗ ನಾನು ಬೇಡ ನನ್ನ ಮಗ ಅಂತ ಅವಳು ಬಿಸಾಕಕ್ಕೆ ಹೋಗಿದ್ಲ. ಸುಮ್ಕಿರಿ ನೀವು, ಯಾಕೆ ಮಾತಾಡೋಕೋದಿರಿ ನೀವು? ಮಾತಾಡ್ಬೇಡಿ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.